ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ಮದ್ಗುರೂಂಶ್ಚ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣು ಮಂತ್ರಾರ್ಥ. ನಮ್ಮ ಪ್ರಾತಃಸಂಕಲ್ಪಗದ್ಯ ಪ್ರವಚನದಲ್ಲಿ ನಾವು ಹಿಂದೆ ಆಚಾರ್ಯರು ಅನಾದಿತಃ ಸತ್ಸಂಪ್ರದಾಯ ಪರಂಪರಾ ಪ್ರಾಪ್ತ ಶ್ರೀಮದ್ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪಕಾನಾಂ ಅಂತ ಹೇಳಿಕೊಂಡಿದ್ದೇವೆ. ಶ್ರೋತೃಗಳಿಗೆಲ್ಲ ಒಂದು ಸೂಚನೆ ನಿಮ್ಮ ಗಮನಕ್ಕೆ. ಇವತ್ತಿನವರೆಗೂ ನಾನು ಪ್ರಾತಃಸಂಕಲ್ಪಗದ್ಯ ಪ್ರವಚನವನ್ನು ಪ್ರಾರಂಭ ಮಾಡ್ತಾ ಮೊದಲಿನಿಂದ ಪ್ರಾತಃಸಂಕಲ್ಪ ಗದ್ಯವನ್ನು ಎಲ್ಲಿಯವರೆಗೂ ಆಗ್ತಾ ಆಗಿದೆಯೋ ಅಲ್ಲಿಯವರೆಗೂ ಆ ಗದ್ಯವನ್ನೆಲ್ಲ ಓದ್ತಾ ಇದ್ದೆ. ಬಂದ ಮೊದಲಿಂದ ಆ ಗದ್ಯವನ್ನೆಲ್ಲ ಓದೋದರಿಂದ ಪ್ರತಿದಿನವೂ ಮೂರು ನಿಮಿಷಗಳ ಕಾಲ ಹತ್ರತ್ರ ಹಿಡಿತಾ ಇದೆ. ಆ ಮೂರು ನಿಮಿಷಗಳ ಕಾಲವನ್ನು ಕೂಡ ನಾನು ಪ್ರತಿನಿತ್ಯ ಹೇಳೋದ್ರಿಂದ ರಿಪಿಟಿಷನ್ ಆಗ್ತಾ ಇದೆ. ಆದ ಕಾರಣ ಆ ರಿಪಿಟಿಷನ್ನು ಬೇಡ, ಆ ಮೂರು ನಿಮಿಷಗಳ ಕಾಲವನ್ನು ವಿಷಯ ತಿಳಿಸೋಣ ಎಂಬ ದೃಷ್ಟಿಯಿಂದ ಇವತ್ತಿನಿಂದ ಪ್ರಾತಃಸಂಕಲ್ಪ ಗದ್ಯ ಮೊದಲ ಒಂದು ಎರಡು ಮೂರು ಮಾತುಗಳನ್ನು ಹೇಳಿಬಿಟ್ಟು ಪ್ರವಚನ ಆಗ್ತಾ ಇರೋ ಒಂದು ಪಂಕ್ತಿಯನ್ನು ಮಾತ್ರ ಹೇಳೋ ಒಂದು ಪದ್ಧತಿಯನ್ನು ಇವತ್ತಿಂದ ಮಾಡ್ತಾ ಇದ್ದೇನೆ. ಅದನ್ನು ಶ್ರೋತೃಗಳೆಲ್ಲರೂ ಕೂಡ ಇದನ್ನು ನೀವು ಗಮನಿಸಬೇಕು ಅಂತ ಹೇಳ್ತಾ, ಆಚಾರ್ಯರು ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪಕರು ಅಂತ ಹೇಳಿದರು. ತಥಾ ಅವತೀರ್ಯ ಸಕಲ ಸಚ್ಚಾಸ್ತ್ರಕರ್ತೃಣಾಂ ಸರ್ವ ದುರ್ಮತ ಭಂಜಕಾನಾಂ ಅನಾದಿತಃ ಸತ್ಸಂಪ್ರದಾಯ ಪರಂಪರಾ ಪ್ರಾಪ್ತ ಶ್ರೀಮದ್ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪಕಾನಾಂ ಅಂತ ಹೇಳಿದರು. ಅಂದರೆ ಇದೇ ವಿಷಯವನ್ನು ನಮಗೆ ಜಗನ್ನಾಥದಾಸರು ಹರಿಕಥಾಮೃತ ಸಾರದಲ್ಲಿ ಎರಡು ಪದ್ಯಗಳಲ್ಲಿ ನಮಗೆ ತಿಳಿಸಿಕೊಡ್ತಾರೆ. ಕ್ಷಿತಿಯೊಳಗೆ ಮಣಿಮಂತ ಮೊದಲಾದ ಅತಿ ದುರಾತ್ಮರು ಒಂದಧಿಕ ವಿಂಶತಿ ಕುಭಾಷ್ಯವ ರಚಿಸೆ ನಡುಮನೆಯೆಂಬ ಬ್ರಾಹ್ಮಣನ ಸತಿಯ ಜಠರದೊಳವತರಿಸಿ ಭಾರತೀರಮಣ ಮಧ್ವಾವಿಧಾನದಿ ಚತುರದಶ ಲೋಕದಲ್ಲಿ ಮೆರೆದ ಅಪ್ರತಿಮಗ ವಂದಿಸುವೆ ಅಂತ. ಕನ್ನಡ ಪದ್ಯ ಆದ ಕಾರಣ ನಿಮಗೆಲ್ಲರಿಗೂ ಅರ್ಥವಾಗಿದೆ ಅಂತಲೇ ಅನ್ಕೊಂತೇನೆ. ಒಂದಧಿಕ ವಿಂಶತಿ ಕುಭಾಷ್ಯಗಳು ರಚನೆಯಾದಾಗ ಮಧ್ಯಗೇಹ ಭಟ್ಟರ ದಂಪತಿಯರ ಮಗನಾಗಿ ವಾಯುದೇವರು ಅವತಾರ ಮಾಡಿ ಆನಂದತೀರ್ಥರೆಂಬ ಹೆಸರಿನಿಂದ ಹದಿನಾಲ್ಕು ಲೋಕಗಳಲ್ಲಿ ಮೆರೆದರು. ಅಂತಹ ಅಪ್ರತಿಮಗೆ ನಾನು ವಂದಿಸುವೆ ಅಂತ ನಮಸ್ಕಾರವನ್ನು ಮಾಡ್ತಾರೆ. ಇನ್ನು ನಾವು ಹಿಂದೆ ಹೇಳಿಕೊಂಡಂತೆ ವ್ಯಾಸರಾಜರು ಇಡೀ ಮಧ್ವಮತ ಸಿದ್ಧಾಂತವನ್ನೆಲ್ಲ ಸಾರಭೂತವಾಗಿ ನವಪ್ರಮೇಯಗಳಾಗಿ ಹೇಳಿದ್ದಾರೆ, ಹೇಳಿಕೊಂಡಿದ್ದೇವೆ. ಜಗನ್ನಾಥದಾಸರು ಹರಿಕಥಾಮೃತ ಸಾರದಲ್ಲಿ ವ್ಯಾಸರಾಜರೇ ಹೇಳಿದಂತೇನೆ ಇಡೀ ಮಧ್ವಸಿದ್ಧಾಂತ ಸಾರವನ್ನೆಲ್ಲ ಒಂದು ಪದ್ಯದಲ್ಲಿ ಹೇಳಿ ಅಂತಹ ಸಿದ್ಧಾಂತವನ್ನು ಪ್ರತಿಷ್ಠಾಪನೆ ಮಾಡಿರುವಂತಹ ಆನಂದ ತೀರ್ಥರನ್ನು ನಾನು ಪ್ರತಿದಿನವೂ ನೆನೆಯುತ್ತೇನೆ ಅಂತ ಹೇಳ್ತಾರೆ. ಆ ಪದ್ಯ ಹೀಗಿದೆ: ಪಂಚಭೇದಾತ್ಮಕ ಪ್ರಪಂಚಕ್ಕೆ ಪಂಚರೂಪಾತ್ಮಕನೇ ದೈವಕ, ಪಂಚಮುಖ ಶಕ್ರಾದಿಗಳು ಕಿಂಕರರು ಶ್ರೀಹರಿಗೆ, ಪಂಚವಿಂಶತಿ ತತ್ವ ತರತಮ ಪಂಚಿಕೆಗಳನ್ನು ಪೇಳ್ದ ಭಾವಿ ವಿರಿಂಚಿ ನೆನಿಪ ಆನಂದತೀರ್ಥರ ನೆನೆವೆ ನನುದಿನವು. ಏನು ವೈಷ್ಣವ ಸಿದ್ಧಾಂತ ಇದೆ ಅದರನ್ನೆಲ್ಲ ಸಾರಭೂತವಾಗಿ ಹೇಳ್ತಾರೆ. ಪಂಚಭೇದಾತ್ಮಕ ಪ್ರಪಂಚಕ್ಕೆ ಪಂಚರೂಪಾತ್ಮಕನೇ ದೈವಕ.
ಈ ಜಗತ್ತಿಗೆ ಪ್ರಪಂಚ ಅಂತ ಹೆಸರು ಯಾಕೆ ಬಂತು ಅಂತ ಹೇಳಿದರೆ, ಪ್ರಕೃಷ್ಟವಾದ ಪ್ರಕೃಷ್ಟವಾಗಿ ಐದು ಭೇದಗಳು ಉಳ್ಳದ್ದು ಈ ಜಗತ್ತಾದ ಕಾರಣ ಇದಕ್ಕೆ ಪ್ರಪಂಚ ಅಂತ ಬಂತು. ನಮ್ಮ ಸಿದ್ಧಾಂತ ಪಂಚಭೇದಗಳನ್ನು ಹೇಳುತ್ತೆ. ಈ ಪಂಚಭೇದಯುಕ್ತವಾದ ಈ ಪ್ರಪಂಚಕ್ಕೆ ದೇವರು ದೈವ ಯಾರು ಅಂತ ಹೇಳಿದರೆ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ನಾರಾಯಣ ಐದು ರೂಪಾತ್ಮಕನೇ ಭಗವಂತ. ಪಂಚಮುಖ ಶಕ್ರಾದಿಗಳು ಕಿಂಕರರು ಶ್ರೀಹರಿಗೆ. ಇಲ್ಲಿ ಎಲ್ಲರೂ ಕೂಡ ಭಗವಂತನಿಗೆ ಸಮಸ್ತ ದೇವತೆಗಳು, ಬ್ರಹ್ಮ ಮೊದಲುಕೊಂಡು ಸಮಸ್ತ ದೇವತೆಗಳು ಎಲ್ಲರೂ ಕೂಡ ಶ್ರೀಹರಿಗೆ ಭೃತ್ಯರು, ಕಿಂಕರರು ಮತ್ತು ಈಶದಾಸ ಭಾವ. ಪಂಚವಿಂಶತಿ ತತ್ವ ತರತಮ ಪಂಚಿಕೆಗಳನ್ನು ಪೇಳಿದ. ಇಪ್ಪತ್ನಾಲ್ಕು ತತ್ವಗಳು, ಇಪ್ಪತ್ತೈದನೇ ತತ್ವ ಭಗವಂತ. ಈ ಇಪ್ಪತ್ತೈದು ತತ್ವಗಳ ಮಧ್ಯೆ ಇರುವ ತಾರತಮ್ಯವನ್ನು, ತತ್ವ ತಾರತಮ ತಾರತಮ್ಯವನ್ನು ಹೇಳಿರುವಂತಹ ಭಾವಿ ವಿರಿಂಚಿ ಎನಿಪ, ಭಾವಿ ಬ್ರಹ್ಮ ಎಂದು ಪ್ರಸಿದ್ಧರಾದಂತಹ ಆನಂದತೀರ್ಥರನ್ನು ನಾನು ನೆನೆವೆ ಅನುದಿನವೂ ಅಂತ ಹೇಳ್ತಾರೆ. ಅಂತಹ ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪಕರಾದಂತಹ ಮಧ್ವಾಚಾರ್ಯರಿಗೆ, ಅಂತಹ ಅಪ್ರತಿಮರಿಗೆ ನಮಸ್ಕಾರವನ್ನು ಮಾಡಿ, ಅಂತಹ ಆನಂದತೀರ್ಥರನ್ನು ಪ್ರತಿದಿನವೂ ನೆನೆಸಿ ನೆನೆಸುತ್ತಾ ಇನ್ನು ಮುಂದೆ ಪ್ರಾತಃಸಂಕಲ್ಪಗದ್ಯ ಪ್ರವಚನವನ್ನು ಮುಂದೆ ನಡೆಸಿದರೆ ಈ ಪಂಕ್ತಿಯಲ್ಲಿ ಅತಯೇವ ಭಗವತ್ ಪರಮಾನುಗ್ರಹ ಪಾತ್ರಭೂತಾನಾಂ ಸರ್ವದಾ ಭಗವದಾಜ್ಞೆಯ ಭಗವತ್ ಸನ್ನಿಧೌ ಪೂಜ್ಯಾನಾಂ ತಥಾ ಭಗವತಾ ದತ್ತವರಾಣಾಂ. ಪದಚ್ಛೇದ. ಅತಯೇವ ಭಗವತ್ ಪರಮಾನುಗ್ರಹ ಪಾತ್ರಭೂತಾನಾಂ ಸರ್ವದಾ ಭಗವದಾಜ್ಞೆಯ ಭಗವತ್ ಸನ್ನಿಧೌ ಪೂಜ್ಯಾನಾಂ ತಥಾ ಭಗವತಾ ದತ್ತವರಾಣಾಂ. ಪ್ರತಿಪದಾರ್ಥ. ಅತಯೇವ ಹೀಗೆ ಭಗವದಾಜ್ಞೆಯನ್ನು ಅತ್ಯಂತ ಸಮರ್ಪಕವಾಗಿ ಸಮರ್ಥವಂತವಾಗಿ ನೆರವೇರಿಸಿರುವುದರಿಂದ ಭಗವತ್ ಪರಮಾನುಗ್ರಹ ಪಾತ್ರಭೂತಾನಾಂ, ಭಗವಂತನ ವಿಶೇಷ ಅನುಗ್ರಹಕ್ಕೆ ಪಾತ್ರರಾದಂತಹ ಸರ್ವದ ಸರ್ವಕಾಲಗಳಲ್ಲಿ ಕಾಲದಲ್ಲಿ ಭಗವದಾಜ್ಞೆಯ ಭಗವಂತನ ಆಜ್ಞೆಯಿಂದ ಭಗವತ್ ಸನ್ನಿಧೌ ಭಗವಂತನ ಸನ್ನಿಧಾನದಲ್ಲಿ ಪೂಜ್ಯಾನಾಂ ಭಕ್ತರಿಂದ ಪೂಜಿಸಲ್ಪಡುವ ಹಾಗೆ ತಥಾ ತಥಾ ಹಾಗೆ ಭಗವತ ಶ್ರೀಹರಿಯಿಂದ ದತ್ತವರಾಣ ಕೊಡಲ್ಪಟ್ಟ ವರವುಳ್ಳವರಾದ ಆನಂದ ತೀರ್ಥರ ಅಂತ ಪ್ರತಿಪದಾರ್ಥ. ತಾತ್ಪರ್ಯ, ದುರ್ಮತಗಳನ್ನು ಖಂಡಿಸಿ ವೈಷ್ಣವ ಮತವನ್ನು ಪ್ರತಿಷ್ಠಾಪಿಸುವಂತಹ ಭಾಷ್ಯಾದಿ ಗ್ರಂಥಗಳನ್ನು ರಚನೆ ಮಾಡಿ ಭಗವಂತನಿಗೆ ಸಮರ್ಪಿಸಿದ್ದಾರೆ ಮಧ್ವಾಚಾರ್ಯರು. ಯಾವಾಗಲೂ ವಾಯುದೇವರ ಮೇಲೆ ಪ್ರಸನ್ನರಾಗಿರುವಂತಹ ಭಗವಂತ ಲೋಕದೃಷ್ಟಿಯಿಂದ ಆ ರಚನೆಗಳಿಗೆ ಸದ್ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪಕವಾದ ಆ ಗ್ರಂಥಗಳ ರಚನೆಗೆ ಸಂತೋಷಪಟ್ಟವನಂತೆ ಪ್ರಸನ್ನನಾದವನಂತೆ ಮಾಡಿ ಭಗವಂತ ವಾಯುದೇವರಿಗೆ ವಿಶೇಷವಾದ ಒಂದು ವರವನ್ನು ಕೊಟ್ಟ ಭಗವಂತ. ತನ್ನ ಪೂಜಾ ಕಾಲದಲ್ಲಿ, ಅಂದರೆ ಭಗವಂತನ ಪೂಜಾ ಕಾಲದಲ್ಲಿ ಭಗವಂತನ ಸಮ್ಮುಖದಲ್ಲಿ ವಾಯುದೇವರು ಕೂಡ ಭಕ್ತರಿಂದ ಪೂಜಿಸಲ್ಪಡಬೇಕು ಎಂಬ ವಿಶೇಷ ವರವನ್ನು ಅನುಗ್ರಹಿಸಿದ್ದಾನೆ ವಾಯುದೇವರಿಗೆ ಭಗವಂತ. ಆದ ಕಾರಣವೇ ನಾವು ಮಾಧ್ವರು ನಮ್ಮ ಮನೆಗಳಲ್ಲಿ ಭಗವಂತನ ಪೂಜೆ ಮಾಡುವಾಗ ಲಕ್ಷ್ಮೀನಾರಾಯಣರ ಪೂಜೆಯಾದ ಮೇಲೆ ವಾಯುದೇವರ ಪ್ರಾಣದೇವರ ಪೂಜೆಯನ್ನು ನಾವು ಮಾಡೇ ಮಾಡ್ತೇವೆ. ಪ್ರಾಣದೇವರ ಪೂಜೆ ಮಾಡದೇ ಇದ್ದರೆ ನಮ್ಮ ದೇವರ ಪೂಜೆ ಅಸಂಪೂರ್ಣವಾಗತ್ತೆ. ನಮ್ಮ ದೇವರ ಪೂಜೆ ಪೂರ್ಣವಾಗಬೇಕು, ಪೂರ್ಣಗೊಳ್ಳಬೇಕು ಅಂದರೆ ವಾಯುದೇವರ ಪೂಜೆ ಮಾಡಲೇಬೇಕು. ವಾಯುದೇವರ ಪ್ರಾಣದೇವರ ಪೂಜೆ ಮಾಡದೆ ಭಗವಂತನ ಪೂಜೆ ಮಾಡಿದರೆ ಭಗವಂತನು ಪ್ರೀತನಾಗುವುದಿಲ್ಲ. ಅದೇ ಅತಯೇವ ಭಗವತ್ ಪರಮಾನುಗ್ರಹ ಪಾತ್ರಭೂತಾನಾಂ ಸರ್ವದಾ ಭಗವದಾಜ್ಞೆಯ ಭಗವತ್ ಸನ್ನಿಧೌ ಪೂಜ್ಯಾನಾಂ ತಥಾ ಭಗವತ ದತ್ತವರಾಣಾಂ ಅಂತ ಹೇಳ್ತಾರೆ. ಮಧ್ವಾಚಾರ್ಯರು ಅಂದರೆ ವಾಯುದೇವರು ಭಗವಂತನ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಆ ವಿಶೇಷ ಅನುಗ್ರಹ ಎಷ್ಟು ಅಂತ ಹೇಳಿದರೆ, ಭಗವಂತನೇ ವರವನ್ನು ಕೊಟ್ಟಿದ್ದಾನೆ ವಾ ಪ್ರಾಣದೇವರಿಗೆ, ವಾಯುದೇವರಿಗೆ. ನನ್ನ ಸಮಕ್ಷಮದಲ್ಲೇ ನನ್ನ ಪೂಜೆ ಆದ ನಂತರ ನಿನ್ನ ಪೂಜೆ ಭಕ್ತರೆಲ್ಲರೂ ಮಾಡಬೇಕು. ಹಾಗೆ ಮಾಡದೇ ಇದ್ದ ಪಕ್ಷದಲ್ಲಿ ನಾನು ಪ್ರೀತನಾಗುವುದಿಲ್ಲ, ಪೂಜೆ ಸಂಪೂರ್ಣವಾಗುವುದಿಲ್ಲ. ಇದು ಎಷ್ಟು ದೊಡ್ಡ ವರ, ಎಷ್ಟು ವಿಶೇಷ ಅನುಗ್ರಹ. ಅದೇ ಭಗವತ್ ಪರಮಾನುಗ್ರಹ ಪಾತ್ರ ಭೂತಾನಾಂ, ಭಗವಂತನ ವಿಶೇಷ ಅನುಗ್ರಹಕ್ಕೆ ಪಾತ್ರರಾದವರು ವಾಯುದೇವರು. ಯಾಕೆ ವಾಯುದೇವರು ಭಗವಂತನ ಅಷ್ಟು ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ ಅಂತ ಹೇಳಿದರೆ, ವಾಯುದೇವರಾಗಿ ಮತ್ತು ವಾಯುದೇವರು ತಮ್ಮ ಮೂರು ಅವತಾರಗಳಲ್ಲಿ, ಹನುಮ ಭೀಮ ಮಧ್ವಾವತಾರಗಳಲ್ಲಿ ಮೂರು ಅವತಾರಗಳಲ್ಲಿ ಅವರು ಎಷ್ಟು ಸೇವೆ ಮಾಡಿದ್ದಾರೆ, ಎಂತಹ ಸೇವೆ ಮಾಡಿದ್ದಾರೆ. ಆ ಸೇವೆಗೆ ಭಗವಂತ ಮೆಚ್ಚಿ ವಿಶೇಷ ಅನುಗ್ರಹವನ್ನು ಪಾತ್ರರನ್ನಾಗಿ ಮಾಡಿದ್ದಾರೆ, ಅನುಗ್ರಹ ಮಾಡಿದ್ದಾರೆ ವಾಯುದೇವರಿಗೆ. ವಾಯುದೇವರು ಮೂರು ಅವತಾರಗಳಲ್ಲಿ ಏನು ಸೇವೆ ಮಾಡಿದರು ಎಂಬ ಆ ಎಂತಹ ಸೇವೆಗೆ ಭಗವಂತ ಅಷ್ಟು ವಿಶೇಷ ಅನುಗ್ರಹ ಮಾಡಿದ್ದಾನೆ, ಈ ಮೊದಲಾದ ವಿಷಯಗಳನ್ನು ನಾಳೆ ನಮ್ಮ ಪ್ರವಚನದಲ್ಲಿ ಹೇಳಿಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.